ಯಾಕೆ ಇಷ್ಟ ಇಲ್ಲ ಸರ್ ರೊಮ್ಯಾನ್ಸ್ ಅಂದರೆ ಯಾಕೆ ಇಷ್ಟ ಇಲ್ಲ?
ಹಂಗಂತ ಇಲ್ಲ ಮೇಡಮ್. ಸಿ, ನಮಗೆ ಯೂಶಲಿ ಮಾಸ್ ಜಾನರ್ಸು
ಇಲ್ಲ ಇಲ್ಲ, ಅವ್ರಿಗೆ ಯಾರು ಇರಬಾರ್ದು ಅಷ್ಟೇ.
ಓಕೆ ಓಕೆ ಓಕೆ,
ಆಹಾ ಆಹಾ ಹಾ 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 ಇಂಥವು ಹೇಳಿ ಅಂತ ಚೆನ್ನಾಗಿ ಹೇಳಿದ್ರು. ಆ ಥರದಲ್ಲಿ
ನಾವೆಲ್ಲ ಇದ್ದೀವಲ್ಲ ಮೇಡಮ್, ಅವ್ರಿಗೆ ನಾಚಿಕೆ ಜಾಸ್ತಿ.
ಹೌದಾ ಸರ್?
ಇಲ್ಲ, ಆ ಥರ ಇಲ್ಲ ಮೇಡಮ್. ನನಗೆ ಯೂಶಲಿ ನಮಗೆ ಸ್ವಲ್ಪ
ನೀವೆಲ್ಲ ಹೋಗ್ಬೇಕಿತ್ತು ಆ ಕಡೆ ಪಕ್ಕದಲ್ಲಿ ಹೋಗಿ
ನಾವೆಲ್ಲ ಹೋಗಿದ್ವಿ, ನಾವೆಲ್ಲ ಎಲ್ಲರನ್ನ ಆಚೆ ಕಳಿಸಿ ಕ್ಯಾಮ್ರಾ ಇವರಿಬ್ರೆ, ನಾವೊಂದು ಅಷ್ಟೇ ಕೊರಿಯೋಗ್ರಫಿ ಒಂದು ಸಿಂಪಲ್ ಆಗಿ ಮಾಡಿದ್ವಿ.
ಓ ಇಲ್ಲ ಇಲ್ಲ ಖಂಡಿತ ಖಂಡಿತ ಇವರು ಇದ್ರು, ಜೊತೆಗೆ ಇದ್ರು.
ನಾವ್ ಯಾರು ಇಲ್ಲ ಅಂತ
ನೀವು ಹೇಳೋದು ನೋಡಿದ್ರೆ ಬೇರೆ ಥರ, ನೀವು ಸುಮ್ಮನೆ ಮಾಸ್ಟರ್. ನೀವು ಇವರು ಜೊತೆಗೆ ಇದ್ರು, ಇವ್ರು ಇದ್ರೇನೆ ಮಾಡಕ್ಕೆ ಇಲ್ಲ, ಹೆಂಗೆ ಮಾಡ್ಬಿಡಕ್ಕಾಗತ್ತೆ ಮೇಡಮ್. ಅವ್ರು ಹೇಳ್ತಾರೆ ಕೇಳಿ ನೋಡಿ, ಸತ್ಯ ಅಂತೆ.
ನೋಡಿ. ಅಯ್ಯೋ ನೋಡಿ, ನೀವು ಸುಳ್ಳು ಹೇಳ್ತಿದ್ದೀರ, ಬಿತ್ತು
ಬಲ್ದಾಗಡೆ ಹೋಗ್ಬಿತ್ತು, ಬಲ್ದಾಗಡೆ ಹೋಯ್ತು. ಹ್ಞೂ, ನಾನು
ಹಂಗಂದ್ರೆ ವರ ನಿಜ
ಹೂವೇ ಬಿತ್ತು
ಸತ್ಯ ಹೇಳಿದ್ದು ಅಂತ ಬಿದ್ದಿದ್ದು, ಸತ್ಯ ಹೇಳಿದೆ ಅಂತ
ಅಂತ ಅದು.
ದೇವ್ರು ವರ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಹೇಳಿದ್ದಾರೆ.
ಬಿದ್ದಿದ್ದು, ಸತ್ಯ ಹೇಳ್ತವನೆ ಧನ್ವೀರ್ ಅಂತ ಹೋಗಿದ್ದು.
ಏನಿಲ್ಲ, ಇಲ್ಲ ಸರ್, ನಾನು ನಂಬಲ್ಲ.
ನಂಬ್ತೀರಾ ಮೇಡಮ್? ನಂಬ್ತೀರಾ? ಇಷ್ಟು ಮುಜುಗರ ಇರೋರು ಹೆಂಗೆ ರೊಮ್ಯಾನ್ಸ್ ಮಾಡ್ತಾರೆ ಎಲ್ಲರ ಮುಂದೆ? ಸೊ ನಾವೆಲ್ಲ ನಾವೆಲ್ಲ ಏನು ಮಾಡಿದ್ವಿ,
ಹೌದು, ಒಂದು ಹುಡುಗಿನೇ ಹಿಂಗೆ ನೋಡಲ್ಲ, ಹಿಂಗೆ ಹಿಂಗೆ ನೋಡ್ತಾರೆ.
ಅಲ್ಲ ಮೇಡಮ್, ಈಗ ರೊಮ್ಯಾನ್ಸ್
ಏ ಅವರೇ ಕೊನೆಗೆ ಏನಾಗೋದು ಗೊತ್ತಾ ರೀ, ಬನ್ರಿ ರೀ ಅಂತ ಅವರೇ ಆಯ್ತು ಬನ್ರಿ.
ಆಹಾ ಹಾ ಹಾ ಎಲ್ಲ ಹೇಳ್ತಾರೆ, ಎಲ್ಲ ಏನು ಸುಮ್ಮನೆ ಹೇಳ್ತಾರೆ ಮೇಡಮ್ ಅಷ್ಟು.
ಮೇಡಮ್ ಎರಡು ಪಿಕ್ಚರ್ ಮಾಡಿದ್ದೀನಿ ಈ ರೊಮ್ಯಾಂಟಿಕ್ ಸಾಂಗ್, ಮೂರು ಮಾಡಿದ್ದೀರಿ.
ಓಕೆ,
ಒಂದರಲ್ಲಿ ರೊಮ್ಯಾನ್ಸ್ ಇರಲಿಲ್ಲ ಬಿಡಿ, ಅದು ಮಗು ಜೊತೆ ಇತ್ತು ಅದು.
ಹ್ಞೂ ಹ್ಞೂ
ಇನ್ನೊಂದು ಇನ್ನೂ ಎರಡು ಸಿನಿಮಾ ಮಾಡಿದ್ದೀನಿ, ಇದೊಂದು ಇನ್ನೊಂದು ಸಿನಿಮಾ ಮಾಡಿದ್ದೀನಿ.
ಹ್ಞೂ
ಆ ಹೀರೋಯಿನು ಏನು ಸರ್ ನೀವು ನನಗೆ ಫೋರ್ಸ್ ಮಾಡ್ತೀರಾ, ಅವ್ರಿಗೆ ಹೇಳಿ ಮಾಡೋಕ್ಕೆ ಅಂತ ಹೀರೋಯಿನ್ ಕೋಪ ಮಾಡ್ಕೊಂಡು ಕೋಪ ಮಾಡಿಕೊಂಡು ಹೇಳ್ತಾರೆ.
ಹ್ಞೂ
ಆ ಥರ
ನಾವು ಒಂಚೂರು ಅದರಿಂದ ದೂರ. ನಮ್ಗೆ ಮಾಸ್ ಇಷ್ಟ, ನಮ್ಗೆ ಆ ಥರದ್ದು ಜಾನರ್ಸ್ ಇಷ್ಟ.
ಓಕೆ, ನೆಕ್ಸ್ಟ್ ಕತೆಗಳು ಬಂದಾಗ ತುಂಬ ರೊಮ್ಯಾನ್ಸ್ ಇರುತ್ತೆ, ಲಿಪ್ ಲಾಕ್ ಮಾಡೋಕ್ಕಿರುತ್ತೆ, ಒಪ್ಕೊಂತೀರಾ?
ಎಲ್ಲ ಬೇಕು ಬ್ರೋ.
ಖಂಡಿತವಾಗ್ಲೂ ಹೀರೋಯಿನ್ ಇಲ್ಲ ಅಂದ್ರೆ ಮಾಡ್ಬಿಡ್ತೀನಿ ನಾನು ಸಿನಿಮಾನ.
ಏ ಅಂದರೆ
ಯಾರ ಜೊತೆ ಮಾಡ್ತೀರಾ? ಯಾರ ಜೊತೆ ಮಾಡ್ತೀರಾ
ಬೇಕಾದ್ರೆ ಹೀರೋ ಹೀರೋಗೆ ಹೀರೋಗೆ ಮಾಡ್ಬಿಡ್ಬೋದಲ್ಲ ಬೇಕಾದ್ರೆ. ಹೀರೋಯಿನ್ ಕ್ಯಾರೆಕ್ಟರ್ ಇರಬಾರ್ದು ಅಂತ ಹೇಳ್ತಾ ಇರೋದು. ಆ ಥರ ಕತೆ ಬಂದರೂ ಮಾಡ್ಬಿಡ್ತೀನಿ ನಾನು.
ಸರ್? ಒಂದು ನಿಮಿಷ ಸರ್, ನೀವೇ ಹೇಳ್ಬೇಕು ಅವ್ರ ಮಾತಿಗೆ.
ಹಾಂ ಹೇಳಿ ಹೇಳಿ,
ಲಿಪ್ ಲಾಕು ಮತ್ತು ರೊಮ್ಯಾನ್ಸ್ ಇದ್ದಾಗ ನಾನು ಮಾಡ್ತೀನಿ, ಹೀರೋಯಿನ್ ಇರಬಾರ್ದು ಅಂದರೆ ಯಾರ ಜೊತೆ ಮಾಡ್ತೀರಾ ಸರ್?
ನಾನು ಅದನ್ನೇ ಮೇಡಮ್ ಹೇಳಿದ್ದು. ಅಲ್ಲ ಅಲ್ಲ, ನಾನು ಆ ಥರ ಕ್ಯಾರೆಕ್ಟರ್ ಇದನ್ನೇ ಮಾಡಲ್ಲ ಅಂತ ಹೇಳ್ತಾರೆ ನಾನು. ಆ ಥರದ್ದು ಯಾವುದು ಇಲ್ದೇನೆ ಬರೀ ಹೀರೋ ಇರೋ ಕ್ಯಾರೆಕ್ಟರ್ಗಳೇ ಮಾಡ್ಕೊಂಡು ಹೊಡಿದ್ದೀನಿ ಬಗ್ಗೆ ನಾನು ಅದಕ್ಕೂ ರೆಡಿ ಅಂತ ಹೇಳಿದ್ದು.
ಆ ಥರ ಇಲ್ಲ ಬ್ರೋ.
ಓ
ನೆಕ್ಸ್ಟ್ ಸಿನಿಮಾ ರೆಡಿ ಆಗಿದೆ
ನೀವು ಸುಮ್ಮ ಕೂತ್ಕೊಳ್ಳಿ ಮಾಸ್ಟರ್. ನೀವು
ಅದರಲ್ಲಿ ಲಿಪ್ಲಾಕ್ ಇದೆ ಇರುತ್ತೆ.
ಓ ವಾವ್, ಸೂಪರ್. ಹಾಂ,
ಯಾವುದು
ಈಗ ಇನ್ನೊಂದು ಸಾಂಗ್ ಇದೆ, ಇನ್ನೊಂದು ಇದ್ರದ್ದು, ಅದ್ರಲ್ಲಿ ಮಾಡ್ಬಿಡೋಣ ಬ್ರೋ.
ಓಕೆ, ಹ್ಞೂ, ಹಯಗ್ರೀವದ್ದು
ಅದು ಫಾರಿನ್ ಸಾಂಗು.
ಪೂರ್ವ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಫಸ್ಟ್ ಮಾಸ್ಟರ್ ಚೇಂಜ್ ಮಾಡಿ ಅಂತ, ಕೊರಿಯೋಗ್ರಾಫರ್ ಚೇಂಜ್ ಮಾಡಿ ಅಂತ.
ಸರ್. ಒಂದು ಕೆಲಸ ಮಾಡೋಣ, ಹೀರೋಯಿನ್ ಚೇಂಜ್ ಮಾಡಿ ಸರ್. ಅಂದರೆ ಈಗ ಇವರಿಗೆ ಇಲ್ಲಿ ಅವರು ಅಂತ ಅಂದಾಗ, ಕನ್ನಡದವರು ಅಂದಾಗ ನಮ್ಮವರು ಅನ್ನುವಂಥ ಒಂದು ರೆಸ್ಪೆಕ್ಟ್ ಬರುತ್ತೆ ಅವರಿಗೆ.
Correct correct
ಯಾರನ್ನೇ ನೋಡಿದ್ರು ಅದರಲ್ಲೂ ಧನ್ವೀರವರು ಹೆಣ್ಮಕ್ಳಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. I know, ನಂಗೆ ಗೊತ್ತಿದ್ದಂಗೆ ನಾನು ಹೇಳ್ತಾ ಇದ್ದೇನೆ.
correct,
ಸೊ ಯಾ ಬೇರೆ ಇಂಡಸ್ಟ್ರಿಯವ್ರನ್ನ ಕರ್ಕೊಂಬಂದ್ಬಿಡಿ, ಬಾಲಿವುಡ್ಡೋ ಟಾಲಿವುಡ್ಡೋ ಕಾಲಿವುಡ್ಡೋ.
best.
ಸೊ ಇವ್ರು ಮಾಡಿಲ್ಲ ಅಂದ್ರೆ ಅವ್ರು ಮಾಡಿಸ್ತಾರೆ.
ಅಲ್ಲ, ಹೆಣ್ಮಕ್ಳನ್ನೇ ಕರ್ಕೊಂಬರಕ್ಕೆ ಹೇಳ್ತಾರೆ, ಬೇರೆ ಕರ್ಕೊಂಬರಕ್ಕೆ ಹೇಳ್ತಾರೆ ನೀವು?
ಹೆಣ್ಮಕ್ಳು
ಹೆಣ್ಮಕ್ಳನ್ನೇ ಹೇಳಿದ್ದು,
ಮತ್ತೆ ಅವ್ರು ಹೆಣ್ಮಕ್ಳು ಅಂದರೆ ಸೇಮ್ ರೆಸ್ಪೆಕ್ಟ್ ಇದ್ದೇ ಇರುತ್ತಾನೆ.
ಆದರೂ ಇಲ್ಲಿ
ಅಲ್ಲ ಅಲ್ಲ, ಅವೆಲ್ಲ
ಅಲ್ಲ,
ಇಲ್ಲಿಯವರು ನಮ್ಮೂರು ಅನ್ನೋ
ಏನು
ನಮ್ಮವರು ನಮ್ಮವರು ತಮ್ಮವರು ಅಂತ ಇರುತ್ತಲ್ಲ, ಅದೆಲ್ಲ
ರೆಸ್ಪೆಕ್ಟ್ ಇರುತ್ತೆ.
ಹೆಣ್ಮಕ್ಳು ಅಂದ್ರೆ ಅಲ್ಲಿ ನಮ್ಮರು ತಮ್ಮರು ಏನು ಮೇಡಮ್, ಎಲ್ಲಂದೇ ಅಲ್ವಾ ಬಾಬಾ.
ಬಿಟ್ಟು.